ಈ ಈ ಈ ಪದ್ಯ ಹೇಳಿದ ನಂತರ ಆದ್ರೂ ಗುಂಡೂರಾಯರು ಮಂಗಳೂರಿಗೆ ಬರ್ತಾರ ನೋಡ್ಬೇಕು. ಬಂದಾರು ಬಂದಾರ ಹಾ ಬಂದಾರು ಬಂದಾರ ಆಗ್ಬೇಕಂತ ಬಂದರು ಬಂದರಲ್ಲ. ಹಾ ಅದಕ್ಕೆ ಕೆಲವರು ಹೇಳ್ತಾರೆ ಬಂದಾರು ಬಂದಾರಲ್ಲ, ಹೋದರು ಹೋದರು ಗುಂಡೂರಾಯರು ಅಂತ ಹೇಳುವಂತದ್ದಾಗಬೇಕು ಅಂತೇಳಿ. ಹಾಗಾಗಿ ಆ ಪದ್ಯವನ್ನ ಪುನರಪಿ ಉಚ್ಚಾರ ಮಾಡಬೇಕು. ಅದರ ಮುಖಾಂತರ ಆದ್ರೂ ದಿನೇಶ್ ಗುಂಡೂರಾಯರು ಈ ಜಿಲ್ಲೆಯ ಉಸ್ತುವಾರಿ ಸಚಿವರು, ಬೆಂಗಳೂರಿನ ಉಸ್ತುವಾರಿ ಸಚಿವರಲ್ಲ, ಇಲ್ಲಿಯ ಸಮಸ್ಯೆಗೆ ಒಂದು ಕನಿಷ್ಠ ಒಂದು ಸಭೆಯನ್ನ ನಮಗೆ ಕರೆಸಿ ಮಾಡಿಲ್ಲ ಪುಣ್ಯಾತ್ಮ. ಹಾಗಾಗಿ ಆ ಪದ್ಯ ಪುನರುಚ್ಚಾರ ಹೇಳಿದವರು ಯಾರು? ಹಾ ಅರುಣ್ ಜಿ ಶೆಟ್ಟಿ. ಒಂದು ಪದ್ಯವನ್ನ ಅರುಣ್ ಜಿ ಶೆಟ್ಟಿ ಅವರು ಎದುರಿಂದ ಹೇಳ್ಬೇಕು. ಹಾ ಹೇಳಿ, ನಾನು ಬೇಡ, ನೀವೇ.
ಸಾಹಿತ್ಯದಲ್ಲಿ ಸ್ವಲ್ಪ ಬದಲಾವಣೆ. ಬಂದಾರೋ ಬಂದಾರೋ ಗುಂಡೂರಾಯರೋ, ಬಂದಾರೋ ಬಂದಾರೋ ಗುಂಡೂರಾಯರೋ, ಬಂದಾರೋ ಬಂದಾರೋ ಗುಂಡೂರಾಯರೋ, ತಿಂಗಳಿಗೆ ಒಮ್ಮೆಯೂ ಕಾಣದಾದರೋ, ಕಣ್ಣಿಗೆ ಕಾಣದೆ ಮಾಯವಾದರು. ಬಂದಾರೋ ಬಂದಾರೋ ಗುಂಡೂರಾಯರು, ಹೋದರೋ ಹೋದರೋ ಗುಂಡೂರಾಯರು, ಕಣ್ಣಿಗೆ ಕಾಣದೆ ಮಾಯವಾದರು. ಬೆಂಗಳೂರಿಗೆ ಓಡಿ ಹೋದರು, ಬೆಂಗಳೂರಿಗೆ ಹಾರಿ ಹೋದರು, ಹೋದರೋ ಹೋದರೋ ಗುಂಡೂರಾಯರು, ಬಂದಾರೋ ಬಂದಾರೋ ಗುಂಡೂರಾಯರು, ಕಾರ್ಮಿಕರ ಕಷ್ಟ ಕೇಳದಾದರು, ಕಲ್ಲುಕೂರೆ ರೇಟನ್ನು ಜಾಸ್ತಿ ಮಾಡಿದ್ರು, ಕಲ್ಲುಕೋರೆ ರೇಟನ್ನು ಜಾಸ್ತಿ ಮಾಡಿದ್ರು, ನಮ್ಮ ಜನ ಕಾದು ಕಾದು ಸೋತು ಹೋದರು, ನಮ್ಮ ಜನ ನಮ್ಮ ಜನ ನಮ್ಮ ಜನ ಕಾದು ಕಾದು ಸೋತು ಹೋದರು. ನಮ್ಮ ಜನ ಕುಡ್ಲ ಜನ ಕುಡ್ಲ ಜನ ಕಾದು ಕಾದು ಸೋತು ಹೋದರು.
ನಮ್ಮ ಜನ ಕುಡ್ಲ ಜನ ಕುಡ್ಲ ಜನ ಕಾದು ಕಾದು ಸೋತು ಹೋದರು.
ಬಂದಾರೋ ಗುಂಡೂರಾಯರು,
ಬಂದರು ಬಂದರು ಗುಂಡೂರಾಯರು,
ಹೋದರೋ ಹೋದರೋ ಗುಂಡೂರಾಯರು,
ಹೋದರು ಹೋದರು ಗುಂಡೂರಾಯರು.
ತಿಂಗಳಿಗೆ ಒಮ್ಮೆಯೂ ಕಾಣದಾದರು,
ತಿಂಗಳಿಗೆ ಒಮ್ಮೆಯೂ ಕಾಣದಾದರು,
ಕಣ್ಣಿಗೆ ಕಾಣದೆ ಮಾಯವಾದರು,
ಕಣ್ಣಿಗೆ ಕಾಣದೆ ಮಾಯವಾದರು.
ಬೆಂಗಳೂರಿಗೆ ಓಡಿ ಹೋದರು,
ಬೆಂಗಳೂರಿಗೆ ಓಡಿ ಹೋದರು,
ಬೆಂಗಳೂರಿಗೆ ಹಾರಿ ಹೋದರು,
ಬೆಂಗಳೂರಿಗೆ ಹಾರಿ ಹೋದರು.
ಬಂದಾರೋ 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 ಗುಂಡೂರಾಯರು,
ಬಂದಾರೋ ಗುಂಡೂರಾಯರು,
ಹೋದರೋ ಹೋದರೋ ಗುಂಡೂರಾಯರು.
ಹೋದರು ಹೋದರು ಗುಂಡೂರಾಯರು.
ಕಾರ್ಮಿಕರ ಕಷ್ಟ ಕೇಳದಾದರು,
ಕಾರ್ಮಿಕರ ಕಷ್ಟ ಕೇಳದಾದರು,
ಕಾರ್ಮಿಕರ ಹೊಟ್ಟೆಗೆ ಕಲ್ಲು ಹಾಕಿದ್ರು,
ಕಾರ್ಮಿಕರ ಹೊಟ್ಟೆಗೆ ಕಲ್ಲು ಹಾಕಿದ್ರು,
ಕಾರ್ಮಿಕರ ಹೊಟ್ಟೆಗೆ ಕಲ್ಲು ಹಾಕಿದ್ರು,
ಕಾರ್ಮಿಕರ ಹೊಟ್ಟೆಗೆ ಕಲ್ಲು ಹಾಕಿದ್ರು.
ಕಲ್ಲು ಕೋರೆ ರೇಟನ್ನು ಕಲ್ಲು ಕೋರೆ ರೇಟನ್ನು ಜಾಸ್ತಿ ಮಾಡಿದ್ರು,
ಕಲ್ಲು ಕೋರೆ ರೇಟನ್ನು ಜಾಸ್ತಿ ಮಾಡಿದ್ರು.
ನಮ್ಮ ಜನ ಕಾದು ಕಾದು ಸೋತು ಹೋದರು,
ನಮ್ಮ ಜನ ಕಾದು ಕಾದು ಸೋತು ಹೋದರು.
ಬಂದಾರೋ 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 ಗುಂಡೂರಾಯರು,
ಬಂದಾರೋ ಬಂದಾರೋ ಗುಂಡೂರಾಯರು,
ಕಣ್ಣಿಗೆ ಕಾಣದೆ ಮಾಯವಾದರು,
ಕಣ್ಣಿಗೆ ಕಾಣದೆ ಮಾಯವಾದರು.
ಬಂದಾರೋ ಬಂದಾರೋ ಗುಂಡೂರಾಯರು, ಬಂದಾರೋ ಬಂದಾರೋ ಗುಂಡೂರಾಯರು, ಬಂದಾರೋ ಬಂದಾರೋ ಗುಂಡೂರಾಯರು.
ಬಂದರು ಗುಂಡೂರಾಯರು, ಬಂದರು ಬಂದರು ಗುಂಡೂರಾಯರು. ಧಿಕ್ಕಾರ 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 ಧಿಕ್ಕಾರ.